ಮಮ್ಮಿ, ಎಲ್ಲಿ ಹೋಗೋದೀಗ?
ಅಂಗಡಿಗೆ ಹೋಗೋಣ.
ಹಾಂ.
ಅಂಗಡಿ.
ಏನೇನು ತರ್ಬೇಕಾ?
ಸ್ವಲ್ಪ ರೆಸಿಪಿ ಮಾಡೋದೈತೆ. ಅದಕ್ಕೆ ರೆಸಿಪಿಗೆ ಏನು ಬೇಕು ಎಲ್ಲ ತೊಗೊಂಬರ.
ಅಂದ್ರೆ ಏನೇನು ತರೋದ?
ಚಿಕನ್ ಅದನ್ನ ತೊಗೊಂಬರ.
ಹೌದೇನ? ಆತ್ ತಗೋ. ಈಗ ತಮ್ಮನ ನೋಡ್ರಿಪ್ಪ ಮೇಲೆ ಹೋಗೋಣ. ಈ ಅರ್ಬಿ ಒಣಗ್ಯಾವೇನು ಮಮ್ಮಿ?
ಸ್ವಲ್ಪ ನಮ್ಮ ಹಸ್ತಿ ಅದಾವು.
ಹೌದು ಹೌದು ಹೌದು.
ತಗೋ ತಗೋ.
ಬಂದು ನೋಡಿ. ನಾನಂತೂ ನೋಡ್ರಿಪ್ಪ ಸ್ಕೂಲ್ ಡ್ರೆಸ್ ಮೇಲೆ ಇದ್ದೀನಿ. ಯಾಕಂತ ಹೇಳಿದ್ರೆ ನಿನ್ನೆ ನಾವು ಅದು ಜಾಕೆಟ್. ಮಮ್ಮಿ, ಮಳೆ ಬರಾಕತ್ತೈತಿ. ಮಮ್ಮಿ, ಮಳೆ ಬರಾಕತ್ತೈತಿ. ತಮ್ಮನ ಒಂದು ಛತ್ರಿ ತಗೋ. ನೋಡ್ರಿಪ್ಪ, ನಿನ್ನೆ ನಾನು ಅದು ಸ್ಕೂಲಿನ ಡ್ರೆಸ್ ತೊಗೊಂಡು ಬಂದ್ರೆ ಸ್ಯಾಟರ್ಡೆ ಹಾಕೊಂಡು ಹೋಗೋದು. ಮತ್ತು ಇದ್ರ ಮೇಲೆ ಒಂದು ಜಾಕೆಟ್ ಬಂದಿತ್ತು, ಅದನ್ನು ತರಕ್ಕೆ ಹೋಗಿದ್ದೆ ರೀ ನಾನು. ಅದನ್ನು ತರಬೇಕು, ತಂದು ನಿನ್ನೆ ಚೆಕ್ ಮಾಡಿದ್ದಿಲ್ಲ, ನಿನ್ನೆ ಟೈಮ್ ಆಗಿ ಬಿಟ್ಟಿದ್ದೆ. ಇದೇನ್ರಿಪ್ಪ, ಅದಕ್ಕೆ ಬೆಳಗ್ಗೆ ಹಾಕೋಬೇಕಂತ ಹೇಳಿ ತೆಗ್ದಿದ್ದೆ ರೀ ನಾನು. ಚಲೋ ಕಾಣಕತ್ತಿತ್ತು ರೀ. ಮತ್ತು ನಳ ಒಂದು ಬಂದಾವ, ಅದಕ್ಕೆ ಇರಲಿ ಬೇಡ ಅಂತ ಹೇಳಿ ಹಾಕೊಂಡು ಈಗ ಅಂಗಡಿಗೆ ಹೋಗಿ ಬಂದಾದ್ಮೇಲೆ ಡ್ರೆಸ್ ಒಗೆದು ಹಾಕಿ ಜಳಕ ಮಾಡಿ ಈಗ
ತಗೋತೀನಿ ಛತ್ರಿ.
ನಾವು ಚೇಂಜ್ ಮಾಡ್ಕೊಂಡಿವ್ರಿ ಛತ್ರಿ. ಯಾಕಂತ ಹೇಳಿದ್ರೆ, ಯಾಕೆ ತಮ್ಮಣ್ಣ?
ಎದಕ್ಕಂದ್ರ ನಿನಗಲ್ಲ ಟೀಚರ್ ಬಯತಿದ್ರಿಲ್ಲ, ನೀ ಸಣ್ಣ ಹುಡುಗರು ಇದು ಛತ್ರಿ ತಂಬರ್ತೀನಿ ಅಂತ.
ಹೋಗ. ಮಮ್ಮಿ, ಈಗಂತ ನೋಡ್ರಿ, ಈಗ ಇದ್ರ ಮೇಲೆ ಹೋಗ್ಕೊಂಡು. ಮಮ್ಮಿ, ನೋಡಿದೇನು ಮಳೆ ಬರಾಕತ್ತ, ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಯ್ತ್ರಿ. ಫೈನಲ್ ನೋಡ್ರಿ, ನಾ ಹೇಳ್ದಂಗೆ ಆತು, ಮಳಿ ಅಂತೂ ಬರಾಕತ್ತ. ಅದಕ್ಕೆ ನಾವಿಲ್ಲಿ ಒಂದು ಅಂಗಡಿ ಕಡೆ ಬಂದು ನಿಂತೇವಿ. ಚಿಕನ್ ಅಂಗಡಿ ಹೋಗ್ಬೋದು, ಗದ್ದಲ ತುಂಬೈತಿ, ಅದಕ್ಕೆ ಇಲ್ಲಿ ಬಂದು ನಿಂತಿದ್ದು. ಮಮ್ಮಿ, ನೋಡಿದೇನು ಮಳಿ ಬಂತಿಲ್ಲ, ಬಿಸಿಲು ಬಂದ್ರು.
ಬಂದ್ ನಾ ಬರಾಕ್ಲ.
ಅದಕ್ಕೆ ನಾ ಹೇಳೋ ಮಾತು ಕೇಳ್ಬೇಕು. ನಾ ಏನು ಹೇಳ್ತೇನಿ ಯೋಚಿಸಿ ವಿಚಾರ ಮಾಡಿ ಎಲ್ಲ ಟೆಸ್ಟ್ ಮಾಡಿ ಹೇಳ್ತೇನಿ, ಗೊತ್ತಾತ?
ಹೌದೌದು.
ನೋಡ್ರಿ ಎಷ್ಟು ಜೋರು ಮಳಿ ಬರಾಕತೈತಿ.
ಇದು ನಿನ್ ಛತ್ರಿ ನೀ ತಗೋ, ನಾನು ಛತ್ರಿ.
ತಮ್ಮಣ್ಣ, ಇದಕ್ಕೆ ಛತ್ರಿ ಬೇಡ ಅನ್ನಕ ಬರ್ತೇನೆ ಮಮ್ಮಿ.
ಮತ್ತೆ ಅಲ್ಲಿ ಹಿಂದಕ್ಕೆ ಸರ್ಸ ಮತ್ತೆ ಇದನ್ನ ಮಾಡೋದ.
ಮಮ್ಮಿ, ತಮ್ಮಣ್ಣ ನೋಡಲ್ಲಿ ಛತ್ರಿ ಮುರ್ದಾಳ ಹಿಂಗ, ಅದಕ್ಕೆ ನನಗೆ ಇದು ಬ್ಯಾಡ ಇದು ಬ್ಯಾಡ ಅನ್ನಕತ್ತಾಳ ಆಕಿ. ಗೊತ್ತಾತೇನಿ ಈಕಿ ಪ್ಲ್ಯಾನ್ ಏನಂತ ಹೇಳಿ?
ನನ್ ಪ್ಯಾನ್ ಅಂಕಲ್ ನಾನ್ ಮುರ್ದಿಲ್ಲ.
ಎದಕ್ಕೆ ಮುರ್ದಿ, ಎದಕ್ಕೆ ಮುರ್ದಿ ಇದನ್ನ? ನಿಂದು ಮನೆಗೆ ಹೋಗಿ ಮುರಿತೇನೆ ನಾ ಈಗ ಛತ್ರಿ ನೋಡಂತಿ. ಆಕಿದು ಮುರಿತೇನೆ ಮಮ್ಮಿ ನಾ ಛತ್ರಿ.
ಇಲ್ವಾ, ನಾನು ಮುರಿಬೇಡ ನೀನು. ನಾ ಏನ ತೋರಿಸ್ಕೊಂಡ್ ಬರ್ಬೇಕನ್ನ ನನ್ನ ಛತ್ರಿ ಕರೆಕ್ಟ್ ಆಯ್ತಾ?
ನೀ ಹೆಂಗಾದ್ರೆ ಯಾಕೆ ಹೋಗಿ ನನಗೆ ಗೊತ್ತಿಲ್ಲ, ನಾ ಈಗ ಹೋಗಿ ಮುರಿತೇನೆ ಮನೆಗೆ. ಮಮ್ಮಿ, ಫೈನಲಿ ನೋಡಿದ್ರ ಏನ ಫೋನ?
ಫೋನ್ ನಾನು ಅಲ್ಲೇ ಬಿಟ್ಟು.
ಇಲ್ಲ, ಫೋನ್ ಇಲ್ಲ ಐತಿ. ನೀನ ಈಗ ಏನ ತೊಗೊಂಡಿಲ್ಲ? ಚಿಕನ್ ಮತ್ತು ಪುದೀನ ಕೊತ್ತಂಬರಿ ಇದನ್ನ ತೊಗೊಂದಿರಿ. ಈಗ ತೊಗೊಂಡು ಈಗ ಮನೆಗೆ ಹೋಗಿ ಮತ್ತೇನಾದ್ರೂ ತೊಗೋಬೇಕೇನ?
ಅಲ್ಲಿಂದ ಮೊಸರು ಪ್ಯಾಕೆಟ್ ತಗೊಂಬ.
ಹ್ಞೂ ಹ್ಞೂ ಬಸ್ ಬಂತು ನೋಡಿ, ಹೋಗೋಣೇನ?
ಈಗ.
ಬಸ್ನಾಗತ್ತಿ? ಹಾಂ, ಈಗ ನೋಡ್ರಿಪ್ಪ, ನಾವಿಲ್ಲಿ ಬಂದು ಮೊಸರು, ಜೇಮ್ಸ್ ಮತ್ತು ಬ್ಲ್ಯಾಕ್ ಪೆಪ್ಪರ್ ಅದನ್ನೆಲ್ಲ ತೊಗೊಂಡು ಹೋಗಾಕತ್ತೇವ್ರಿ ಮನೆಗೆ. ಹೌದಿಲ್ಲ ಮಮ್ಮಿ?
ಇಲ್ಲಿ ನನ್ ಫೋನ್ ಗೇಮ್ಸ್.
ಹಾಂ, ಅಕ್ಕಿನೂ ತೊಗೊಂಡೇವ್ರಿ, ಚಲೋ ಅಕ್ಕಿ. ನಾವು ಮನ್ಯಾಗ ಅಂದ್ರೆ ನುಚ್ಚಕ್ಕಿ ಉಣ್ತೇವ್ರಿ. ಏನಾದರೂ ಸ್ಪೆಷಲ್ ಹಿಂಗೆ ಮಾಡಿದಾಗ ಜೀರಾ ರೈಸ್ ಇಲ್ಕಂದ್ರೆ ವೈಷ್ಣವಿ ರೈಸ್ ಹಿಂಗೆ ತೊಗೊಂತೇವ್ರಿ. ಮಮ್ಮಿ, ಆಕಳ ಮತ್ತೆ ಇಲ್ಲೇ ಕಟ್ಟಾಕತ್ತ ನೋಡು. ಯಾಕೆ ಗಟ್ರ ಅದೆಲ್ಲ ಮಾಡೋದಾದ್ರಿಪ್ಪ, ಮಳೆ ಬರ್ತದೆ ಮಳೆ ಬಂತ ಅಂತ ಹೇಳಿದ್ರೆ ನೀರು ಭಾಳ ತುಂಬ್ತಿದ್ವಿ ಇಲ್ಲಿ. ಅದಕ್ಕೆ ಹಿಂಗೆ ಮಾಡ್ಯಾರ, ಇದ್ರ ಕೆಳಗೆ ಅಂತ ನೀರು ಹಾಸೋಕವ್ರಿ ಇಲ್ಲಿ.
ಈಗಂತೂ ನೋಡ್ರಿ, ಜಸ್ಟ್ ಪುದೀನ ಮತ್ತು ಕೊತ್ತಂಬರಿ ತೊಗೊಂಡು ಬಂದೀವಿ. ಆಗೈತೆ ತಮ್ಮ ನಾನು ಮಮ್ಮಿ ಸೇರಿದಿನ ಹಸಿ ಮಾಡ್ಕಾಳ್ರ. ಅವ್ವ, ಮತ್ತಮ್ಮಣ್ಣ ಇದೇನು ಮಾಡಾಕತ್ತಿ ನೀನು?
ಮಮ್ಮಿ ತಗೊಂಡು ಹೋದ್ಲ ಒಳಗ, ಅದಕ್ಕೆ ಇದ್ರೊಳಗ ಹಾಕ್ತೆ.
ಈಕಿ ನೋಡ್ರಿ, ಇಲ್ಲ ಕಸ ಕಡ್ಡಿ ಎಲ್ಲ ಇದ್ರೊಳಗೆ ಹಾಕಾಕತ್ತಾಳ, ಒಂದೊಂದು ಹಂಗ ಇಟ್ಟಾಳ. ಪಪ್ಪ ತನ್ನ ನೋಡಿಲ್ಲ ಹೆಂಗೆ ಹಸಿ ಮಾಡಾಕತ್ತಾಳ. ಏನ್ ತೆಗಿ ತೆಗಿಯಾಕತ್ತೀನಿ ಇದ್ರೊಳಗಿಂದ? ಆಕೆ ಏನ್ ಮಾಡೇ ಇಲ್ರಿ ಅದ್ರೊಳಗ.
ಮಮ್ಮಿ ಹಂಗ ಇಷ್ಟ ತೆಗೆದಿಟ್ಟಾಳ.
ನೀ ಏನ್ ಮಾಡಿದ್ದಿ ಈಗ ಇಷ್ಟೋ ತನಕ ಕುಂತ?
ಅದ ಈ ಕೊತ್ತಂಬರಿ ಸ್ವಚ್ಛ ಮಾಡಿದೆ.
ಭಾಳ ಚಂದ ಸ್ವಚ್ಛ ಮಾಡಿ ತಗೋ. ಈಗ ನೋಡ್ರಿ ಇಲ್ಲಿ ಹೆಂಗ್ ಸ್ವಚ್ಛ ಮಾಡ.
ಈಗ ನೋಡ್ರಿಪ್ಪ, ಈಗ ರೆಸಿಪಿ ಮಾಡ್ಬೇಕಂತ ಹೇಳಿ ಮಾಡಾಕತ್ತಿದ್ವಿ ರೀ. ನಳ ಒಂದು ಬಂದ್ಬಿಡ್ತ್ರಿ. ಇವತ್ತು ನಳನ ಜೋರು ಬಿಟ್ಟನ್ರಿ. ಎಷ್ಟೊತ್ತಿಗೆ ತೆಗಿತ ನನಗೆ ಗೊತ್ತಿಲ್ಲ ರೀ. ನಮ್ಮ ಸಾನಿಯಾ ತುಂಬಾಕತ್ತ, ಇಲ್ಲೆಲ್ಲ ತೊಳೆದು ಕೊಟ್ಟೆ ರೀ ನಾನು. ತಮ್ಮನ್ನ ಲಗು ಲಗು ಜಳಕ ಮಾಡ, ಆಕೆ ಅರ್ಬಿ ಒಗದು ಹಾಕ್ತಾಳೆ.
ನೀನು ಉಂಡೆ ಅಂತ ಇವತ್ತು ನೋಡ್ಬಿಡ್ತಿ.
ಯಾವ ನೀನ್ ಅಂದಿದ್ದಿಲ್ಲ, ನಾಳೆ ಜಳಕ ಮಾಡ, ಇವತ್ತು ಬ್ಯಾಡ, ನಾಳೆ ನಳ ಬರ್ತಿತ್ತಂತ ನೀನು ಅಂದಿದ್ದಿಲ್ಲ.
ಇದೇನು ಹಚ್ಚಿದಳವ ಮಮ್ಮಿ?
ನಾವು ಇವತ್ತು.
ಹಂಗನ್ಬಾರ್ದು, ನಳ ಬಂದತಿ. ದಿನ ಜಳಕ ಮಾಡ್ಬೇಕು.
ನೋಡ್ರಿಪ್ಪ, ನಾವು ಬೆಳಗ್ಗೆ ನಾಷ್ಟ ಮಾಡ್ದವ್ರಿಗೆ ಟೈಮ್ 2:30 ಆಗೈತಿ. ಇನ್ನೂ ತನಕ ಅಡುಗೆ ಆಗಿಲ್ಲ. ಯಾಕೆ ಮಮ್ಮಿ?
ಇವತ್ತು ಸ್ಪೆಷಲ್ ಅಡ್ಗೆ ಮಾಡ್ಬೇಕಂತ ಹೇಳಿ ಇನ್ನೂವರೆಗೆ ಆದ್ರೆ ಅಡ್ಗೆ ಮಾಡಿಲ್ಲ.
ವಾಸನೆ ಅಂತೂ ಮಸ್ತ್ ಆಗೈತಿ.
ಮಸ್ತಾಗೈತಿ.
ನೀ ಬೆಳಗ್ಗೆ ನಾಷ್ಟಾನು ಮಾಡಿದ್ದಿಲ್ಲ, ಅವಲಕ್ಕಿ ಹಾಕೊಂಡ್ಬಿಟ್ಟಿದ್ದೆ ನೋಡಿ. ಗಡ್ಗ್ಯಾಗ ಮಾಡಾಕತ್ತಿಲ್ಲ ಎಲ್ಲಿ ಏನು ಕಿಚನ್ ಹಾಲ್ ತನಕ ಬಂದ್ಬಿಟ್ಟೈತಲ್ಲ ನಡ್ಕೊಂಡ.
ರೆಸಿಪಿ ಮಾಡ್ಬೇಕಂತ ಹೇಳಿ ಇಲ್ಲಿ ತೊಗೊಂಬಂದಿ.
ಚಲೋ ಆದ್ಬಿಡು. ಈಗಂತೂ ನೋಡ್ರಿಪ್ಪ, ಅರ್ಬಿ ಒಗದು ಮತ್ತು ಅರ್ಬಿ ಒಣಗಾಕ ಹಾಕಿ ಬಂದೇನ್ರಿ ನಾ ಇಲ್ಲಿ ಕೆಳಗೆ. ಮಮ್ಮಿ ನೋಡಿದ್ರೆ ರೆಸಿಪಿ ಮಾಡಾಕತ್ತಾರ. ಅಲ್ಲಿವರೆಗೆ ಒಳಗೆ ನಾ ಏನು ಮಾಡಿದೆ ಅಂತ ಹೇಳಿದ್ರೆ, ಇವೆಲ್ಲ ನೀರು ಅದನ್ನೆಲ್ಲ ತುಂಬೆ ನೋಡ್ರಿ. ಮಮ್ಮಿ ನೋಡಿದ್ರೆ ಚಮಚ ಒಂದು ಬಿಟ್ಟಾಳ್ರಿ. ಯಾಕಂತ ಹೇಳಿದ್ರೆ ಚಮಚ ನೀರು ಸರದ್ರಲ್ರಿ ಅದಕ್ಕೆ. ಮತ್ತು ಇವತ್ತು ನೋಡ್ರಿ, ಇಲ್ಲೆಲ್ಲ ಹೆಂಗೆ ಬಣ ಬಣ ಅನ್ಸಾಕತ್ತೈತೆ. ಯಾಕೆ ಹೇಳ್ರಿ, ಮಮ್ಮಿ ತೊಗೊಂಡು ಹೋಗ್ಯಾಳ್ರಿ ಗ್ಯಾಸ್ ಅದಕ್ಕೆ. ಹೌದಿಲ್ಲ ತವನ? ಈಗ ಪಾಪ್ಕಾರ್ನ್ ಮಾಡ್ಕೊಳ್ಳೋಣ ತಡಿ. ಇಲ್ಲ ಐತೆ ನೋಡ್ರಿ, ತೊಗೊಂಡು ಬಂದಿದ್ವಿ ರೀ ಎರಡು ಪ್ಯಾಕೆಟ್. ಇದನ್ನ ಮಾಡ್ಕೊಂತೀವಿ ಅಂತ. ಹೌದಿಲ್ಲ ತಮನ?
ದೀದಿ, ಇದ್ರೊಳಗೆ ಜಗ್ಗಷ್ಟು ಹಾಕಾವು.
ಹ್ಞೂ, ಆತ. ಆದ್ರೆ ಒತ್ತಬಾರ್ದು ನೋಡಿ, ಚಲೋ ಇರ್ಬೇಕು. ಮಸ್ತ್ ಅದ. ಇದೇನು ಚಲೋ ಅಕ್ಕಿ. ಯಾಕೆ ಹೇಳ, ಒಗ್ಗರಣೆಯನ್ನ ಮಾಡಾಕತ್ತಿರ್ಬೋದು ಮಮ್ಮಿ ಮೋಸ್ಟ್ಲಿ ನನಗನ್ಸುತ್ತೆ.
ಹೌದಾ, ಒಗ್ಗರಣೆ.
ಇದ್ರೊಳಗೆ ಎಣ್ಣೆ ಹಾಕಿದ್ಲೇನು ಮಮ್ಮಿ? ನೀರು ಹಾಕಿದ್ಲ? ನೀರು ಅದಕ್ಕೆ ಹಾಕಿಟ್ಟಾಳ ಮಮ್ಮಿ, ಗೊತ್ತಿಲ್ಲ. ಇಲ್ಲಿ ನೀರು ತುಂಬಿಟ್ಟ. ಈಗಂತ ನೋಡ್ರಿ, ವ್ಲಾಗ್ ಎಂಡ್ ಮಾಡ್ಬೇಕು ನಾ. ಯಾಕಂತ ಹೇಳಿದ್ರೆ ವಿಡಿಯೋ ಬಿಡೋ ಟೈಮ್ ಆಗೈತಿ ಅದಕ್ಕೆ. ಮತ್ತು ಈಗ ನೆಕ್ಸ್ಟ್ ವ್ಲಾಗ್ ಒಳಗೆ ನೋಡತ್ರಿ, ಮಮ್ಮಿ ಯಾವ ರೆಸಿಪಿ ಮಾಡಿದ್ಲ, ಅದು ಹೆಂಗೆ ಹೆಂಗೆ ಆಗುತ್ತೆ ಟೇಸ್ಟ್, ಯಾವ ಕಲರ್ ಇರುತ್ತೆ, ಯಾವ ಫ್ಲೇವರ್ ಇರುತ್ತೆ, ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗ್ ಒಳಗೆ ನೋಡತ್ರಿ. ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.